ನಾನು ಸತ್ತ ಮೇಲೆ ನನ್ನ ಮಂಟಪ ಎಲ್ಲ ಕಟ್ಬೇಡ್ರಪ್ಪ, ನನ್ನ ಇರೋವಾಗ ಸ್ವಲ್ಪ ನನ್ನ ನೋಡ್ಕೊಂಬಿಡ್ರಿ ಚೆನ್ನಾಗಿ, ನನ್ನ ನೋವಿಸ್ಬೇಡ್ರಿ ಅಂತ. ಗಂಡ ಹೆಂಡತಿ ಬಾಂಧವ್ಯ ಮಕ್ಕಳಿಗೆ ಅರ್ಥ ಆಗಲ್ಲ. ಕೆಲವು ಮಕ್ಕಳು ಗಂಡ ಹೆಂಡತಿ ಅಪ್ಪ ಅಮ್ಮನೇ ದೂರ ಮಾಡಕ್ಕೆ ನೋಡ್ತಾರೆ. ನಾನು ಈ ಭಾರತ ದೇಶಕ್ಕೆ ಬಂದು ಒಂದಷ್ಟು ದುಡ್ಡು ಹಾಕಿ ಹೂಡಿಕೆ ಮಾಡಬೇಕು ಅಂದರೆ ನನಗೆ ಭಯ, ಯಾವಾಗ ಏನು ಕೇಸ್ ಬೀಳುತ್ತೋ, ಯಾವಾಗ ಏನಾಗುತ್ತೋ. ನಮ್ಮ ಹೊಟ್ಟೆಲಿ ಒಂದು ಮಗು ಹುಟ್ಬಿಡ್ತು ಅಂದರೆ ಆ ಮಗುನೇ ಎಲ್ಲ ಬೆಸ್ಟು ಅಂತ ಹೇಳೋಕ್ಕಾಗಲ್ಲ. ನಾನು ಡಾಕ್ಟ್ರು, ನನ್ನ ಮಗ ಡಾಕ್ಟ್ರ್ ಆಗ್ತಾನೆ, ಏನು ನ್ಯಾಯ ಆಗಲ್ಲ. ಸೊ ಭ್ರಷ್ಟಾಚಾರ ಯಾರು ಕಲಿಸಿದವರು? ಪ್ರಜೆಗಳು ಅಲ್ವಾ? ನಾವು ಹಣ ತೊಗೊಂಡು ತಿಂದು ಕುಡಿದು ಓಟ್ ಹಾಕಿದ್ರೆ ಅವ್ರು ಎಷ್ಟು ಮಾತ್ರ ಇರ್ತಾರೆ.
ಹೌದು. ನೀವು ಒಂದು ವರ್ಷ ಇಲ್ಲಿ ಅದಕ್ಕೋಸ್ಕರ ಬಂದ್ರ?
ಹಾಂ, ಅದಕ್ಕೋಸ್ಕರ ಅಲ್ಲ, ಅಲ್ಲಿ 2 ವರ್ಷ ಇರೋದು, ಇಲ್ಲೊಂದು ವರ್ಷ ಇರೋದು, ಅಲ್ಲೋಗೋದು 2 ವರ್ಷ ಇರೋದು, ಇಲ್ಲೊಂದು ವರ್ಷ ಇರೋದು.
ಹಾಗೆ ಈಗಲೂ ಹಾಂ
ಹೇಳ್ತೀನಿ ರೀ. ಬಂದ್ವಿ 2010 ತನಕ ಹಂಗೆ ಮಾಡಿದ್ವಿ. 2010 ಬಂತು, ನನಗೆ ತನ್ನ ತಾಯಿಗೆ ಹಾರ್ಟ್ ಎನ್ಲಾರ್ಜ್ಮೆಂಟ್ ಅಂತ ಬಂತು ರಿಪೋರ್ಟ್. ಆಮೇಲೆ ನಾನು ಏನಪ್ಪ ಇದು, ಒಬ್ಬರು ನಮ್ಮ ತಾತ ಹೇಳಿದರು, ನಾನು ಸತ್ತ ಮೇಲೆ ಅವರು ಸ್ವಲ್ಪ ವಯಸ್ಸಾದಾಗ ಅವ್ರಿಗೆ ಆಸ್ತಮಾ ಬಂದಿತ್ತು. ಅವ್ರು ಹೇಳಿದ್ರು ನನಗೆ, ನಾನು ಸತ್ತ ಮೇಲೆ ನನ್ನ ಮಂಟಪ ಎಲ್ಲ ಕಟ್ಬೇಡ್ರಪ್ಪ, ನನ್ನ ಇರೋವಾಗ ಸ್ವಲ್ಪ ನಾನು ನೋಡ್ಕೊಂಬಿಡ್ರಿ ಚೆನ್ನಾಗಿ, ನನ್ನ ನೋವಿಸ್ಬೇಡ್ರಿ ಅಂದ್ಬಿಟ್ರು. ಅದು ನನಗೆ ತಲೆಗೆ ಬಂತು.
ತಲೆಯಲ್ಲಿ
ಸರಿ, ನಮ್ಮಮ್ಮ ಇದ್ದಾರೆ ಇವಾಗ, ಬದುಕಿದ್ದಾರೆ, ಹಾರ್ಟ್ ಎನ್ಲಾರ್ಜ್ಮೆಂಟ್ ಆಗಿದೆ, ಡಾಕ್ಟ್ರ್ ಹೇಳ್ತಾರೆ ಗೊತ್ತಾಗಲ್ಲ ಮರ ಇದು, ನಾನೇನು ಹೇಳೋಕ್ಕಾಗಲ್ಲ. ಸೊ ಏನು ಮಾಡೋದು, ರಾಜೀನಾಮೆ ಕೊಡು. ಹೆಂಡ್ತಿಗೆ ಹೇಳ್ತಾರೆ ರಾಜೀನಾಮೆ ಕೊಡು. ನಾನು ರಕ್ಷಣಾಧಿಕಾರಿ ಆಗಿದೆ, ಹೋದೆ ಡಿಫೆನ್ಸ್ ಹೆಡ್ ಕ್ವಾರ್ಟರ್ ಆಟೋವನಲ್ಲಿದೆ, ಬರೆದೆ ಲೆಟ್ರು. ನನ್ನ ಬಾಸು ಬೇಸ್ ಕಮಾಂಡ್ರು, ಅವ್ರಿಗೆ 6 ತಿಂಗಳು ಅಧಿಕಾರ 6 ತಿಂಗಳು ಕೊಡ್ತಾರೆ ರಜೆ ಅಷ್ಟೇ. ಅದಕ್ಕಿಂತ ಮೇಲೆ ಅಂದರೆ ಆಟೋವಾ ಡಿಪಾರ್ಟ್ಮೆಂಟ್ ಆಫ್ ನ್ಯಾಷನಲ್ ಡಿಫೆನ್ಸಿಂದ ಬರಬೇಕು. ಆಟೋವಾ ಅನ್ನೋದು ನ್ಯೂ ಡೆಲ್ಲಿ ಇದೆ ಹಂಗೆ ಕೆನಡಾಗೆ. ಮತ್ತು ಅಲ್ಲಿ ಅಪ್ಲೈ ಮಾಡಿದೆ, ಮಾಡಿ ಎಲ್ಲ ಸಿಚುವೇಷನ್ ಎಕ್ಸ್ಪ್ಲೈನ್ ಮಾಡಿದೆ. ಅವರು ಲೀವ್ ಆಫ್ ಆಬ್ಸೆನ್ಸ್ ಅಂತ, ಇಂಡೆಫಿನೆಟ್ ಲೀವ್ ಆಫ್ ಆಬ್ಸೆನ್ಸ್ ಅಂತ ಕೊಟ್ಟರು. ನನ್ನ ಎತ್ತಿ ಸೆಕೆಂಡರಿ ರಿಸರ್ವ್ಸ್ ಅಂತ ಇದೆ, primary reserve, secondary reserve forces ಅಂತಿದೆ. ಸೆಕೆಂಡರಿ ರಿಸರ್ವ್ಸಲ್ಲಿ ಇರೋರು ನ್ಯಾಷನಲ್ ಎಮರ್ಜೆನ್ಸಿ ಏನಂದ್ರೆ ಅವಾಗ ಹೋಗಬೇಕಾಗುತ್ತೆ, ಅಲ್ಲಿ ತನಕ ಹೋಗಬೇಕಾಗಿಲ್ಲ.
ಯಾರು? ಮಿಸ್ಸಸ್ಸು ನೀವು?
ನಾನು ಆಕೆ ಇಂಜಿನಿಯರಿಂಗ್ ಅದು ಯಾವಾಗ ಬೇಕಾದ್ರೂ ಬರ್ಬೋದು, ಸೇರ್ಕೊಬೋದು, ಏನು ತೊಂದರೆ ಇಲ್ಲ, ಯಾಕಂದ್ರೆ ನಾನು ರಕ್ಷಣಾ ಅಧಿಕಾರಿಯಾಗಿಲ್ಲ ಹಾಗೆ.
ಹಾಂ,
ಸೊ ಹಾಗಾಗಿ ಏನು ಮಾಯಿತು ಅಂತಂದರೆ ಅವರು ಸ್ಯಾಂಕ್ಷನ್ ಮಾಡಿಸ್ಕೊಂಡೆ, ಬಂದೆ. ಇಲ್ಲಿ ಬಂದು ಮಕ್ಕಳನ್ನ ಇಲ್ಲೇ, ಮಗನ ರಾಮಕೃಷ್ಣ ಆಶ್ರಮ ಇದೆ ಬಸವನಗುಡಿಯಲ್ಲಿ, ನ್ಯಾಷನಲ್ ಕಾಲೇಜು.
ಆಶ್ರಮದ್ದು.
ಮಗಳನ್ನ ಇಲ್ಲೇ ಇಲ್ಲೊಂದು ಸ್ಕೂಲ್ ಇದೆ ಇಲ್ಲಿ ಬೆಲ್ ರೋಡಿಂದ ಈ ಕಡೆ, ಅಲ್ಲಿ ಸೇರಿಸ್ವಿ. ನಮ್ಮ ಸಂಸ್ಕೃತಿ ಎಲ್ಲ ಚೆನ್ನಾಗಿ ಬರಲಿ ಅಂತ. ಆಮೇಲೆ ಅಮ್ಮನ್ನ ನೋಡ್ಕೊಳ್ಳೋದು, ಮತ್ತು ಸ್ವಲ್ಪ ಅಮ್ಮನ್ನ ಬೈತಾನೂ ಇದೆ, ಏನಮ್ಮ ಏನಕ್ಕೆ ಹಿಂಗೆಲ್ಲ ಆಡ್ತೀಯ, ಅಪ್ಪನ ಮೇಲೆ ಜಗಳ ಮಾಡೋರು, ನೋಡು ಮಾತ್ರೆ ಕೊಡಿಸಿಲ್ಲ, ಏನಮ್ಮ ನಿನಗೆ ಕಮ್ಮಿ ಆಗಿದೆ, ಹಣ ಇಲ್ವ ನಿನ್ನ ಹತ್ರ, ನೀನೇ ತೊಗೊಳಮ್ಮ ಮಾತ್ರೆ, ನಾನೇ ತಂದು ಕೊಡ್ತೀನಿ, ಹೇಳಮ್ಮ ಯಾವುದು ಅಂತ. ಅವರಿಬ್ಬರು ಅದೇನೋ ಅಷ್ಟು ಪ್ರೀತಿ ಮಾಡೋರು, ಅದಕ್ಕೆ ಜಗಳಗಳು ಆಡ್ಕೊಂಡರು ಆಯ್ತಾ. ಸೊ ಆಯಿತು, ಎಲ್ಲ ಆಯಿತು. ಕೊನೆಗೆ ಅಮ್ಮ ಹೋದರು ಫಸ್ಟು.
ಆಮೇಲೆ ಅಪ್ಪ ಅಮ್ಮ ಇದ್ದಾಗ ಎಷ್ಟು ಜಗಳ ಆಡೋರು ಗೊತ್ತಾ? ನಮ್ಮಪ್ಪ ಇಲ್ಲಾಂದ್ರೆಲ್ಲ ಹೋಗ್ಬಿಡೋರು, ಅವರು ಇವ್ರ ಜೊತೆ ಸೇರಿಕೊಂಡು. ಅವರು ರಿಟೈರ್ಡ್ ಆಗಿದ್ದಾರೆ, ಹ್ಯಾಪಿ ಮ್ಯಾನ್. ಆಮೇಲೆ ಹತ್ಕೊಂಡ್ರು, ಹತ್ತು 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 7 ತಿಂಗಳಿಗೆ ಅವರು ಹೊರಟೋದ್ರು. ಬರೀ ಅಳೋದು, ಅಮ್ಮನ ಮುಂದೆ ಅಳೋದು. ನಾನೇನು ಮಾಡಿದೆ ಅಂದರೆ, ಆಹಾ ನೀವೆಲ್ಲ ಅಮ್ಮ ಇರೋವಾಗೆಲ್ಲ ಈ ನಾಯಿ ಥರ ಕಿತ್ತಾಡ್ತಿದ್ವಿ, ಇವಾಗ ನೋಡಿ ಎಲ್ಲ ಅಳೋದ, ಏನು ಡ್ರಾಮಾ ಅಂದ್ಬಿಟ್ಟೆ. ಇನ್ನೂ ಅಳೋದು ಜಾಸ್ತಿ ಮಾಡಿಬಿಟ್ರು.
ಅಯ್ಯೋ,
ತಪ್ಪಾಯಿತು ನಂದು, ನನಗೆ ಆಗಿಲ್ಲ ರೀ ತಡಿಯೋಕ್ಕೆ. ಅಲ್ಲಿಂದ ಬಂದ್ಬಿಟ್ಟೆ ಆಚೆ, ಬೆಕ್ಕಿ ಬೆಕ್ಕಿ ಅಳೋಕೆ ಶುರು ಮಾಡಿಬಿಟ್ರು. ನೋವಾಯಿತು, ತಂದೆ ನೋಯಿಸ್ಬಿಟ್ನಲ್ಲ ಅಂತ. ಇದು ಉದ್ದೇಶಪೂರ್ವಕವಾಗಿ ನೋಯಿಸಿಲ್ಲ, ಹೇಳ್ಬಿಟ್ಟೆ.
ತಮಾಷೆಗೆ ಹೇಳಿದ್ದೀನಿ.
ಯಾಕೆ ನಾನು ನೋಡಿದ್ದು ಅದೇ ಅಲ್ವಾ, ಅವ್ರು ಅಲ್ಲ ಅಂಡರ್ಸ್ಟ್ಯಾಂಡ್ ನನಗೇನು ಗೊತ್ತು. ಸಿ, ಗಂಡ ಹೆಂಡತಿ ಬಾಂಧವ್ಯ ಮಕ್ಕಳಿಗೆ ಅರ್ಥ ಆಗಲ್ಲ, ಆಯ್ತಾ? ಕೆಲವು ಮಕ್ಕಳು ಗಂಡ ಹೆಂಡತಿ ಅಪ್ಪ ಅಮ್ಮನೇ ದೂರ ಮಾಡೋಕ್ಕೆ ನೋಡ್ತಾರೆ, ಅವರು ಲಾಭಕ್ಕೋಸ್ಕರ.
ಹೌದಪ್ಪ,
ಸೊ ಹಂಗಾಗಿ ಅಪ್ಪನೂ ಹೊರಟೋದ್ರು. ಸರಿ, ಅತ್ತೆ ಹೋದರು, ಮಾವನೂ ಹೋದರು. ಮತ್ತು ಆ ಟೈಮಲ್ಲೆಲ್ಲ ಅಲ್ಲಿ ಇಲ್ಲಿ ಓಡಾಡಿಕೊಂಡು ಸಾಕಷ್ಟು ಜನಸೇವೆ ಮಾಡಿದ್ದೀನಿ, ಪ್ರಕೃತಿ ಸೇವೆ ಮಾಡಿದ್ದೀನಿ. ಆಮೇಲೆ ಎಲ್ಲ ಜವಾಬ್ದಾರಿ ಮುಗೀತು. ಇನ್ನು ಸರಿ ವಾಪಸ್ ಹೋಗೋಣ ಅಂತ ಸಾಕಷ್ಟು ಸ್ನೇಹಿತರು ತುಂಬ ನನ್ನ ನೋವಿಸಿದ್ರು. ಇಲ್ಲಿ ಸಾಕಷ್ಟು ಹಣ ತೊಗೊಳ್ತಾರೆ, ವಾಪಸ್ಸೇ ಕೊಡಲ್ಲ, ಆಯ್ತಾ ಅಲ್ವಾ?
ಅದು ಎಂಥ ಬೇಸರ ಅಲ್ಲ ಒಂದು ಅಲ್ಲ, ಕಷ್ಟ ಅಂತ ಸ್ಪಂದಿಸಿದಾಗ ಅದು ವಾಪಸ್ ಕೊಡಬೇಕು ಅನ್ನೋ ಒಂದು ಮನೋಧರ್ಮ ಇಲ್ಲ ಅಂತಾದರೆ.
ಕಷ್ಟ ಅಂದಾಗ ನಾವು ಒಂದು ಒಳ್ಳೆ ಬುದ್ಧಿಯಿಂದ ಕೊಟ್ಟಿರ್ತೀವಿ. ಇವರೇ ಈಗ ಅನಿವಾಸಿ ಭಾರತೀಯರು, ವಿದೇಶದಲ್ಲಿರೋ ಜನ ಇಲ್ಲಿ ಬಂದು ಆಸ್ತಿ ತೊಗೊಳಕ್ಕೆ ಬಾಯ್ ಬೀಳ್ತಾರೆ. ಯಾಕಂದರೆ ಇಲ್ಲೊಂದು ಆಸ್ತಿ ತೊಗೊಂಡ್ರೆ ಅವರು ಹೊರದೇಶದಲ್ಲಿದ್ದಾರೆ ಅಂದರೆ ಕೇಸ್ ಬಿತ್ತು ನೆಕ್ಸ್ಟ್ ಡೇ. ಏಕೆ ಹೇಳಿ ಭಯ ಬೀಳ್ತಾರೆ ಜನ. ಇವಾಗ ನನ್ನೂ ಸೇರಿ, ನಾನು ಈ ಭಾರತ ದೇಶಕ್ಕೆ ಬಂದು ಒಂದಷ್ಟು ದುಡ್ಡು ಹಾಕಿ ಹೂಡಿಕೆ ಮಾಡಬೇಕು ಅಂದರೆ ನನಗೆ ಭಯ, ಯಾವಾಗ ಏನು ಕೇಸ್ ಬೀಳುತ್ತೋ, ಯಾವಾಗ ಏನಾಗುತ್ತೋ, ಯಾವಾಗ ಯಾವ ರೇಂಜ್ಗಿದೋನು ನನ್ನ ಹತ್ರ ಮೆಂತೆಗೆ ಮಾತಾಡಿ ಅವ್ರ ಹುಡುಗರನ್ನೇ ಕಳಿಸಿ ಇದು ಮಾಡೋದು. ಯಾಕಂದ್ರೆ ನಾನು ನೋಡಿದ್ದೀನಿ ಇದೆಲ್ಲ, ಆಯಿತಾ? ಸೊ ಹಿಂಗಾಗಿ ದೇಶ ಇವಾಗ ನಮ್ಮ ಯುವಜನ ಮತ್ತು ನಾವು ತರುಣರು ಮತ್ತು ಈ ಸೀನಿಯರ್ ಸಿಟಿಸನ್ ಬಿಟ್ಟು, ಪಾಪ ಅವರು ಸೀನಿಯರ್ ಸಿಟಿಸನ್ ಆರಾಮಾಗಿ ಹೋಗಿ ಇದು ಮಾಡ್ಕೊಳ್ರು ನೀವೊಂದು ಬಿಟ್ಬಿಟ್ಟಿದ್ದಾರೆ. ನಾವು ಏಬಲ್ ಸಿಟಿಸನ್ಸು, ನಮ್ಮ ದೇಶನ ನಾವು ಉಳಿಸ್ಕೊಳ್ಳಿಲ್ಲ ಅಂದರೆ ನಮ್ಮನೆ ಉಳಿಯಲ್ಲ. ಯಾಕಂದರೆ ಸಾಕಷ್ಟು ಜನ ನಾವೇನು ಗೊತ್ತಾ, ಎಮ್ಮೆ ಮೇಲೆ ಎಮ್ಮೆ ಥರ ಇರ್ತೀವಿ, ಆ ಬಂದಾಗ ನೋಡ್ಕೊಳ್ಳೋಣ ಅಂತ.
ಹೌದು, ಅದಾಗೋದಿಲ್ಲ.
ನಮ್ಮ ಮನೆ ಬಾಗಲು ತಟ್ಟ ತನಕ ನಾವು ಸುಮ್ಮನೆ ಇರ್ತೀವಿ.
ಅದೇ ಪಕ್ಕದ ಮನೆಯವ್ರಿಗಾದರೆ ಏನು ಸಮಸ್ಯೆ ಇಲ್ಲ ನಮಗೆ.
ದೊಡ್ಡ ತಪ್ಪು ಇದು, ದೊಡ್ಡ ತಪ್ಪು ಇದು, ನಿಜವಾಗ್ಲೂ ದೊಡ್ಡ ತಪ್ಪು. ನೋಡಿ, ನಮ್ಮ ದೇಶದ ಮೇಲೆ ಸಾಕಷ್ಟು ಆಕ್ರಮಣಗಳಾಗಿರೋದು ಇದೇ ಕಾರಣದಿಂದ, ಆಯಿತಾ? ಹೀಗಾಗಿ ನಮ್ಮ ದೇಶಕ್ಕೆ ಇನ್ನೊಂದು ಆಕ್ರಮಣ ಆಗೋದು ಬಿಡಬಾರ್ದು, ಆಯ್ತಾ? ಇಂಡಿಯಾ ಕಂಡ್ರೆ ತುಂಬ ಜನ ಹೊಟ್ಟೆ ಉರಿ ಬೀಳೋ ಸಾಕಷ್ಟು ಜನ ಇಂಡಿಯಾ, ಭಾರತ ದೇಶ ಸುತ್ತಮುತ್ತ ಇದ್ದಾರೆ, ಮತ್ತು ದೇಶದೊಳಗಡೆನೇ ಇದ್ದಾರೆ.
ಅಲ್ಲ, ನಮಗೆ ದೇಶದ ಹೊರಗಡೆಗೆ ಶತ್ರುಗಳಲ್ಲ ಸರ್, ನಮಗೆ ಭೀತಿ ಇರೋದು ದೇಶದ ಹೊರಗಡೆಯ ಶತ್ರುಗಳಲ್ಲ, ಅದು ನಮ್ಮ ಆರ್ಮಿಯವ್ರು ನೋಡ್ಕೊಳ್ತಾರೆ.
ಅದೇ ಒಳಗಡೆ, ಹೌದೌದು
ನಮಗೆ ಒಳಗಡೆಯ ಹಿತಶತ್ರುಗಳಿದ್ದಾರಲ್ಲ.
ಹೌದು. ಸೊ ಇದನ್ನು ಜನ ಅರ್ಥಕೊಬೇಕು ನಿಜವಾಗ್ಲೂ. ಸ್ವಲ್ಪ ನಿಸ್ವಾರ್ಥರಾಗ್ರಿ. ಹೌದು, ಸ್ವಾರ್ಥ ಅನ್ನೋದು ಎಲ್ಲರ ಹತ್ರನೂ ಇರುತ್ತೆ. ದೇಶಕ್ಕೋಸ್ಕರ, ನಮ್ಮ ಎಲ್ಲರಿಗೋಸ್ಕರ ಒಂದು ನಮ್ಮ ಸ್ವಾರ್ಥನ ಸ್ವಲ್ಪ ಪಕ್ಕಕ್ಕೆ ಇಟ್ಬಿಟ್ಟು ದಿನಕ್ಕೆ ಒಂದು 8 ಅವರು, ಆಮೇಲೆ ಮಿಕ್ಕಿದವರು ಸ್ವಾರ್ಥಿಗಳಾಗ್ಬಿಡ್ರಿ, ನೋ ಪ್ರಾಬ್ಲಮ್. 16 ಅವರ್, ಒಂದು 8 ಅವರ್ ಪಕ್ಕಕ್ಕಿಕ್ಕಿ ದೇಶಕ್ಕೋಸ್ಕರ, ಸಮಾಜಕ್ಕೋಸ್ಕರ, ನಮ್ಮ ಮುಂದಿನ ಪೀಳಿಗೆಗೋಸ್ಕರ ಕೆಲಸ ಮಾಡಿದ್ರೆ ತುಂಬ ಒಳ್ಳೇದು ರೀ. ಇಲ್ಲಾಂದರೆ ತುಂಬ ಕಷ್ಟ ಆಗಿಬಿಡುತ್ತೆ. ಮತ್ತು ಏನೋ ಈಗಿರೋ ಸರ್ಕಾರ ಇದೆಯಲ್ಲ, ಮುಂದೆ ನಾನು ಹೇಳಿದ್ನಲ್ಲ ಆಗ, ಈಗ ಭಾರತ ಅಂದರೆ ಎದ್ದು ನೋಡ್ತಾರೆ, ತಲೆ ಎದ್ದು ನೋಡ್ತಾರೆ, ಅಪ್ಪ ಎಸ್ ಏನಪ್ಪ ನೀವು ಬೇಷ್, ಭಾರತ ದೇಶ ಎಷ್ಟು ದೇಶಗಳಿಗೆ ಸಹಾಯ ಮಾಡಿದೆ.
ಈ 10 ವರ್ಷಗಳಲ್ಲಿ
ಇವತ್ತು ಭಾರತ ದೇಶ ವಿಶ್ವ ವೇದಿಕೆಯಲ್ಲಿ ಕುತ್ಕೊಂಡು ಒಂದು ದಮ್ಮಿದೆ, ಒಂದು ಗತ್ತಾಗಿ ಮಾತಾಡೋ ಶಕ್ತಿ ಬಂದಿದೆ ಅಲ್ವಾ?
ಹೌದೌದು ಹೌದು ಹೌದು ಆರ್ಥಿಕವಾಗಿ ಕೂಡ ನಾವಿವತ್ತು ಭಾಳ ಮುನ್ನಡೆಯಲ್ಲಿದ್ದೇವೆ.
ಹಾಂ, ಸೊ ಆವಾಗ ಹೌದು
ಚಂದ್ರಯಾನದಲ್ಲಿ ಸಾಧಿಸಿದ್ದೇವೆ, ಸೂರ್ಯಯಾನಕ್ಕೆ ಹೊರಟಿದ್ದೇವೆ.
ಹೌದು. ಸೊ ಇದಕ್ಕೆ ಕಾರಣ ಇದೆಲ್ಲ ಕಾರಣ ಬರೀ ಇವಾಗಿರೋ ಸರ್ಕಾರದಿಂದ ಅಲ್ಲ, ಜನಗಳಿಂದ. ಆ ಜನಗಳೆಲ್ಲ ಸೇರ್ಕೊಂಡು ಅಂಥವ್ರನ್ನ ಆಯ್ಕೆ ಮಾಡಿದ್ರು, ಅಂಥವ್ರನ್ನ ಚುನಾವಣೆ ಇದು ಮಾಡಿದ್ರು.
ಕರೆಕ್ಟ್.
ಸೊ ಆವಾಗ ಹೋಗಿ ಅವರು ಈಗ ನೋಡಿ, ಒಂದು ಸ್ಕ್ಯಾಮ್ ಇಲ್ಲ ಇವಾಗ. ಮುಂಚೆ ವರ್ಷಕ್ಕೆ ಒಂದೊಂದು ಸ್ಕ್ಯಾಮು, ಎರಡೆರಡು ಸ್ಕ್ಯಾಮು, ಸಾವಿರಾರು ಕೋಟಿ ಸ್ಕ್ಯಾಮ್ಗಳು. ಇವಾಗ ಪ್ರಧಾನಮಂತ್ರಿಗಳ ಮೇಲೆ ಏನೇನೋ ದೂರ್ತಾರೆ,
ಅದೆಲ್ಲ ಸುಳ್ಳು.
ಸಾಕ್ಷಿಯಲ್ಲಿ ಅಲ್ವಾ? ಸೊ ಹೀಗಾಗಿ ನಮ್ಮ ಕೆನಡಾ ದೇಶನೂ ಅಷ್ಟೇ, ಓ ಇಂಡಿಯಾ ಅವ್ರು ಬಂದ್ಬಿಟ್ಟು ಅವನ್ನ ಯಾರೋ ಸಿಕ್ಕು ಇವನ್ನ ಸಾಯಿಸ್ಬಿಟ್ರು ಅಂತ ಸಾಕ್ಷಿಯಲ್ಲಿ.
ಹಾಂ, ಹೊಡೆದಾಕಿದ್ರು. ಸಾಕ್ಷಿ ಕೊಡಿ ಅಂತ ಈಗಲೂ ಕೇಳ್ತಾ ಇದ್ದಾರೆ.
ಅದಕ್ಕೆ ನೋಡಿ, ಕೆನಡಾ ದೇಶ ಭಾರತ ದೇಶ ಸ್ನೇಹ ಇಲ್ಲ, ಆಯಿತಾ? ಸಂಪೂರ್ಣ ಸ್ನೇಹ ಹಾಳಾಗ್ಬಿಡ್ತು ಅಲ್ವಾ?
ಹೌದು.
ಹಿಂಗಿರ್ಬೇಕಂತಂದರೆ ಕೆನಡಾ ದೇಶದಿಂದ ನಮ್ಮ ಸ್ನೇಹ ಹಾಳು ಮಾಡೋದು ನಮ್ಮ ಕೆನಡಾ ಭಾರತಕ್ಕಿಂತ ಜಾಸ್ತಿ ಕೆನಡಾಗೆ ನಷ್ಟ. ಯಾಕೆಂದರೆ ಕೆನಡಾಲ್ಲಿ ಬೆಳೆಯೋ ರೈತರು ಆ ಬೇಳೆ ಕಾಳುಗಳೆಲ್ಲ ಬೆಳೀತಾರಲ್ಲ, ಅದನ್ನು ಜಾಸ್ತಿ ತೊಗೊಳ್ಳೋದು ಭಾರತ ದೇಶ. ಯಾಕಂದ್ರೆ ನಮ್ಮಲ್ಲಿ ಪಾಪ್ಯುಲೇಷನ್ ಜನಸಂಖ್ಯೆ ಇದೆ ಅಲ್ವಾ? ಸೊ ಈ ಥರ ಇದಾಗೋದು. ತುಂಬ ಮಾತಾಡಿದ್ದೀನಿ, ನನ್ನ ಅದೇ ಧೂಳೆಲ್ಲ ಆಗಿ ಗಂಟಲು ಕೆಟ್ಟೋಗಿದೆ.
ಈಗ ಮತ್ತೆ ಎಷ್ಟು ವರ್ಷದಿಂದ ಈ ಕನ್ನಡದಲ್ಲಿ ಪ್ರಜೆ ನೀವು?
ನಾನು ಕೆನಡಾದಲ್ಲಿ ಪ್ರಜೆ ಆಗಿದ್ದು ಕೆನಡಾ ಡಿಫೆನ್ಸ್ ಆಫೀಸರ್ ಆದಾಗ.
ಹ್ಞೂ
ಯಾಕೆ ಪ್ರಜೆ ಆದರೆ ಮಾತ್ರ ಕೆನಡಿಯನ್ ಡಿಫೆನ್ಸ್ ಆಫೀಸರ್ ಆಗೋಕ್ಕಾಗೋದು, ಇಲ್ಲಾಂದರೆ ಆಗಲ್ಲ.
ಹ್ಞೂ
ಆವಾಗ ಆಗಿದ್ದು.
ಸರ್, ಈಗ ಮಕ್ಕಳೆಲ್ಲ ಏನು ಮಾಡ್ತಾರೆ?
ಮಗಳು ಸೈಕಾಲಜಿ ಓದ್ತಿದ್ದಾಳೆ.
ಹಾಂ,
ಸೈಕಾಲಜಿ ಓದೋಕ್ಕೆ ಮುಂಚೆ ಲಾಯರ್ ಆಗಬೇಕು ಅಂತ ಆಸಕ್ತಿ ಪಟ್ಟಿದ್ಲು.
ಹ್ಞೂ,
ಆ ದೇಶದಲ್ಲಿ ಏನಂತಂದರೆ ಲಾಯರ್ ಆಗಬೇಕಂದ್ರೆ ಕೆರಿಯರ್ ಕೌನ್ಸಿಲರ್ ಅಂತ ಇರ್ತಾರೆ ಕಾಲೇಜಲ್ಲಿ. ಗ್ರೇಡ್ 12, ಇಲ್ಲಿ ಸೆಕೆಂಡ್ PUC ಅಂತಾರಲ್ಲ, ಅಲ್ಲಿ ಸೆಕೆಂಡ್ PUC career grade 12 ಮುಗಿಸಿದ್ಮೇಲೆ ಅಲ್ಲಿ ವಿದ್ಯಾರ್ಥಿಗಳು ಕೇಳ್ತಾರೆ, ಇವಾಗ ಮುಂಚೆ ಇನ್ನು ಮುಂದೆ ಏನು ಓದ್ತೀಯ ಅಂತ. ಸಾಕಷ್ಟು ವಿದ್ಯಾರ್ಥಿಗಳು ಬಿಟ್ಬಿಟ್ಟು ಕೆಲಸಕ್ಕೆ ಹೋಗ್ಬಿಡ್ತಾರೆ. ಯಾಕಂದರೆ ಅಲ್ಲಿ ತಂದೆ ತಾಯಿಗಳು ಮಕ್ಕಳನ್ನ ಸಾಯೋ ತನಕ ಸಾಕಲ್ಲ. ಅವ್ರ ತಂದೆ ತಾಯಿಗಳು ಸಾಯೋ ತನಕ ಇಲ್ಲಿ ನಮ್ಮ ದೇಶದಲ್ಲಿ ಮಕ್ಕಳನ್ನ ಸಾಕ್ತಾರೆ. ಕೆಲವು ಮಕ್ಕಳು ಆರಾಮಾಗಿ ಕೂತ್ಕೊಂಡಿರ್ತಾರೆ ಅಪ್ಪ ಅಮ್ಮನ ದುಡ್ಡು ತಿನ್ಕೊಂಡು, ಆಯಿತಾ? ನೋಡಿದ್ದೀನಿ, ನೀವು ನೋಡಿದ್ದೀರಾ. ಇನ್ನು ಕೆಲವು ಮಕ್ಕಳು ಎದ್ದು ಓಡ್ತಾ ಇರ್ತಾರೆ, ಅಪ್ಪ ಅಮ್ಮನ ಹತ್ರ ಎಷ್ಟೋ ದುಡ್ಡಿದ್ರು ಅವ್ರು ಓಡ್ತಾ ಇರ್ತಾರೆ. ಸೊ ಹಂಗಾಗಿ ಇನ್ನು ಮುಂದೆ ಓದಬೇಕು ಅನ್ನೋ ವಿದ್ಯಾರ್ಥಿಗಳು ಹೇಳ್ತಾರೆ ನಾನು ಡಾಕ್ಟ್ರ್ ಆಗಬೇಕು ಅಂತಾರೆ. ಆವಾಗ ಕೆರಿಯರ್ ಕೌನ್ಸಿಲರು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ನನ್ನ ಮಗಳು ಹೇಳಿದ್ಲು ಲಾಯರ್ ಆಗಬೇಕು ಅಂತ. ಕೆರಿಯರ್ ಕೌನ್ಸಿಲರ್ಸು ಅಲ್ಲಿ ನ್ಯೂ ವೆಸ್ಟ್ಮಿನಿಸ್ಟರ್ ಕೋರ್ಟ್ ಅಂತಿದೆ, ಆ ಕೋರ್ಟ್ಗೆ 5 ಸೆಷನ್ ಅಟೆಂಡ್ ಮಾಡಬೇಕು. ಈಕೆ ಅಟೆಂಡ್ ಮಾಡಿದ್ಲು, ಒಂದು ಸೆಷನ್ ಆಯಿತು, 2 ಸೆಷನ್, ಸ್ಟೇಟ್ಮೆಂಟು, ಎವಿಡೆನ್ಸು, ಕ್ರಾಸ್ ಎಕ್ಸಾಮಿನೇಷನ್ಸ್ ಎಲ್ಲ ಇರುತ್ತಲ್ಲ, ಮಾಡಿದ್ರು. ಆಮೇಲೆ 5ನೇ ಸೆಷನ್ ಬಂದ್ಬಿಟ್ಟು, ಇಲ್ಲಪ್ಪ ನಾನು ಲಾಯರ್ ಆಗಲ್ಲ ಅಂದ್ಬಿಟ್ಲು. ಯಾಕಮ್ಮ ಏನಿದು, ಅಲ್ಲಿ ಆದಷ್ಟು ಲಾಯರ್ ಎಲ್ಲ ತುಂಬ ಏನೋ ಒಳ್ಳೆ ರೆಸ್ಪೆಕ್ಟಬಲ್ ಇದು, ಆಯಿತಾ. ಮತ್ತು ಇಲ್ಲಿನ ಕ್ಷಮಿಸಿ, ಎಲ್ಲ ಲಾಯರು ಹಂಗೆ ಮಾಡಲ್ಲ. ಇಲ್ಲಿ ಕೆಲವು ಲಾಯರ್ಗಳಂತೂ ಈ ತಿಗಣೆಗಿಂತ ವರಷ್ಟು ಅಲ್ವಾ, ಎಲ್ಲ ಲಾಯರ್ ಹಂಗಲ್ಲ, ಕೆಲವು ಲಾಯರ್ಗಳು ತಿಗಣೆಗಿಂತ ವರಷ್ಟು. ಅದೇ ಪರ್ಸೆಂಟೇಜ್ ಎಲ್ಲ ನನಗೆ ಗೊತ್ತಿಲ್ಲ, ನಿಮಗೆ ಜಾಸ್ತಿ ಗೊತ್ತಿದೆ ಅಲ್ವಾ?
ಹೌದೌದು ಅದು ನಮ್ಗೆ ಗೊತ್ತಿದೆ.
ಸೊ ಹಂಗಾಗಿ ಬಂದು ಯಾಕಮ್ಮ ಅಂದರೆ, ಅಪ್ಪ ನೋಡಪ್ಪ, ಆ ಲಾಯರ್ ಗೊತ್ತು ಇವನು ಕ್ರಿಮಿನಲ್ಲು, ಇವನು ತಪ್ಪು ಮಾಡಿದಾನೆ ಅಂತ. ಆ ತಪ್ಪು ಮಾಡಿರೋ ವಾದ ಮಾಡಿಸ್ಬೇಕು ಅಂದರೆ ಎಷ್ಟು ಸುಳ್ಳು ಹೇಳ್ತಾರೆ, ಎಷ್ಟು ಫಾಲ್ಸ್ ಎವಿಡೆನ್ಸಸ್ ಕ್ರಿಯೇಟ್ ಮಾಡ್ತಾರೆ, ಎಷ್ಟೆಲ್ಲ ಕಿತಾಪತಿ. ಬೇಡಪ್ಪ, it's bad karma, I don't want do that. ನನಗೆ ಈ ಕೆಟ್ಟ ಕರ್ಮ ಮಾಡೋಕ್ಕೆ ನನಗೆ ಆಸಕ್ತಿ ಇಲ್ಲ. ನಾನೇನು ಮಾಡ್ತೀನಿ, ಸೈಕಾಲಜಿಸ್ಟ್, ಕ್ಲಿನಿಕಲ್ ಸೈಕಾಲಜಿಸ್ಟ್ ಆಗ್ತೀನಿ. ಕ್ಲಿನಿಕಲ್ ಏನೋ ಹೇಳಿದ್ಲು, ಅದೇನೋ ಒಂದು ಟರ್ಮು ಸೈಕಾಲಜಿ ಇತ್ತು, ಅದು ಆಗ್ತೀನಿ. ನಾನು ಜನಗಳು ಕೋರ್ಟ್ಗೆ ಹೋಗದೇ ಇದ್ದಂಗೆ ಮಾಡ್ತೀನಪ್ಪ. Prevention is better than cure ಅಂದು ಭೀಷ್ಮ ಕರೆಕ್ಟ್. ಹಣ ಕಡಿಮೆನೇ, ಆದರೆ I will do good karma. ಇಬ್ಬರು ಜಗಳ ಆಡ್ಕೊಂಡವ್ರೆ ಅಂದರೆ ನನ್ನ ಹತ್ರ ಬರ್ತಾರೆ, ಇಬ್ಬರಿಗೂ ಬುದ್ಧಿ ಹೇಳ್ತೀನಿ, ಇವ್ರಿಗೂ ಹೇಳ್ತೀನಿ, ಅವ್ರಿಗೆ ಹೇಳ್ತೀನಿ. ಒಂದು ಬಿಸ್ನೆಸ್ಸಲ್ಲಿ ಡಿಸ್ಪ್ಯೂಟ್ ಇದ್ದರೆ ನನ್ನ ಹತ್ರ ಬರ್ತಾರೆ, ಹೇಳ್ತೀನಿ, ಪ್ರಾಬ್ಲಮ್ನ ಸಾಲ್ವ್ ಮಾಡ್ತೀನಪ್ಪ ನಾನು. ಕೋರ್ಟ್ಗೆ ಹೋಗೋ ಅವಶ್ಯಕತೆಯೇ ಇಲ್ಲ. I like this ಒಂದು. ಸರಿ ಅಮ್ಮ ಮಾಡಮ್ಮ ಅಂದೆ. ಸೊ ಈ ಥರ ಮಗ ಅವನು ಬ್ಯಾಚುಲರ್ ಆಫ್ ಸೈನ್ಸ್ ಓದ್ತಿದ್ದಾನೆ. ಅವನು ಸ್ವಲ್ಪ ಒಳ್ಳೆ ಒಳ್ಳೆ ಗುಣ, ಸ್ವಲ್ಪ ಅವನು ನಿಧಾನ, ಮಗಳ ಥರ ಫಾಸ್ಟೆಲ್ಲ ಇಲ್ಲ ಅವನು. ಇದ್ದಾನೆ ಆರಾಮಾಗಿ ಚೆನ್ನಾಗಿದ್ದಾನೆ ಎಲ್ಲ.
ಈ ನಿಮ್ಮ ಗುಣ ಯಾರಿಗೂ ಬರಲಿಲ್ವಾ
ಮಗಳಿಗೆ ಬಂದಿದೆ
ಈ ಸಾಹಸದ ಪ್ರವೃತ್ತಿ?
ಸಹ, ಅದು ಯಾರಿಗೂ ಬಂದಿಲ್ಲ, ಸಾಹಸದ ಯಾರಿಗೂ ಬಂದಿಲ್ಲ. ಮಗಳು ನನ್ನ ಜೊತೆ ಬರ್ತಾಳೆ ಒಂದೊಂದು ಟೈಮ್, ಅವಾಗ ದೊಡ್ಡ ದೊಡ್ಡ ಬೆಟ್ಟ ಎಲ್ಲ ಹತ್ತಕ್ಕೆ. ಮಗನು ಸಣ್ಣ ವಯಸ್ಸಲ್ಲಿ ಬರ್ತಾಯಿದ್ದ, ಈಗೆಲ್ಲ ಅವನು ಪ್ರಿಯಾರಿಟಿ ಚೇಂಜ್ ಆಗಿದೆ, ಅವನಿಗೆ ಅದು ಆಸಕ್ತಿ ಇಲ್ಲ, ಸಾಹಸದ ಆಸಕ್ತಿ ಎಲ್ಲ ಇಲ್ಲ. ಹಾಗನ್ಬಿಟ್ಟು ಸುಮ್ಮನೆ ನಾನು ಅವನ್ನ ದೂರೋದು ಅದು ಇದು ಮಾಡಿ ಏನೂ ಪ್ರಯೋಜನ ಇಲ್ಲ ಅಲ್ಲ.
ಬೇಡ ಬೇಡ, ಅದು ಅವರವರ ಬದುಕು.
ಅವ್ರವ್ರ ಬದುಕು ನೋಡಿ ಇವರೇ, ನಾವು ಮಾಡಿದ್ದು ನಮ್ಮದು. ಈಗ ನಾವು ಅಪ್ಪ ಅಮ್ಮ ಇರೋ ತನಕ, ನಾನು ಎಲ್ಲ ತಂದೆ ತಾಯಿಗಳ ತನಕ ದುಡ್ದಿದ್ದೆಲ್ಲ ಮಕ್ಕಳಿಗೆ ಸಹ ನನಗೆ ಅವಶ್ಯಕತೆ ಇಲ್ಲ. ಯಾಕಂದರೆ ನಾನೆಲ್ಲ ಸ್ವಂತ ದುಡ್ದಿದ್ದೀನಿ, ಸ್ವಾವಲಂಬಿ. ನಮ್ಮ ತಂದೆ ಒಂದು ಸೈಟ್ ಕೊಟ್ಟಿದ್ದಾರೆ ದೊಡ್ಡ, ಅದು ಅವ್ರಿಗೆ ಕೊಡ್ತೀನಿ, ಅದ್ರ ಮೇಲೆ ನನಗೆ ಹಕ್ಕಿಲ್ಲ, ಆಯ್ತಾ. ಮಿಕ್ಕಿದೆಲ್ಲ ನಾನು ನನ್ನ ಹೆಂಡತಿ ಸೇರಿ ದುಡ್ದಿದ್ದೀವಿ. ಹಾಗಾಗಿ ನಾವು ದುಡ್ದಿರೋದು ನಮ್ಗೆ ಯಾರಿಗೆ ಬೇಕೋ ನಾವು ಕೊಟ್ಕೊತೀವಿ, ನಮ್ಮ ಸ್ವಇಚ್ಛೆಯಿಂದ ಹೆಂಗೆ ಬೇಕಾದ್ರೂ ಖರ್ಚು ಮಾಡ್ತೀವಿ.
ಕರೆಕ್ಟು.
ಯಾಕೆ ಗೊತ್ತಾ, ಹಿಂದಿನ ಕಾಲದಲ್ಲಿ ಮಹಾರಾಜರು ತನ್ನ ಮಕ್ಕಳಿಗೆ ಪಟ್ಟಾಭಿಷೇಕ ಮಾಡಲಿಲ್ಲ, ಯಾಕಂದರೆ ಆ ಮಕ್ಕಳು ಅದಕ್ಕೆ ಯೋಗ್ಯತೆ ಇಲ್ಲ. ಹಂಗಿರ್ಬೇಕಾದ್ರೆ ಇಡೀ ರಾಜ್ಯನೇ ಹಾಳು ಮಾಡೋಕ್ಕಾಗುತ್ತಾ? ಸೊ ಆ ಥರ ನಮ್ಮ ಹೊಟ್ಟೆಲಿ ಒಂದು ಮಗು ಹುಟ್ಬಿಡ್ತು ಅಂದರೆ ಆ ಮಗುನೇ ಎಲ್ಲ ಬೆಸ್ಟು ಅಂತ ಹೇಳೋಕ್ಕಾಗಲ್ಲ. ನಾನು ಡಾಕ್ಟ್ರು, ನನ್ನ ಮಗ ಡಾಕ್ಟ್ರ್ ಆಗ್ತಾನೆ ಎನ್ನಯ್ಯ ಆಗಲ್ಲ. ಸೊ ಆ ಥರ ಈಗ ಸಾಕಷ್ಟು, ಈಗ ಪ್ರಧಾನಮಂತ್ರಿ ಮಗ ಪ್ರಧಾನಮಂತ್ರಿ ಆಗಬೇಕು ಹೆಂಗ್ರಿ ಅದು ತಪ್ಪಲ್ವಾ ಅದು, ರೈಟ್? ಕೆನಡಲ್ಲಿ ಹಂಗೆ ಆಗಿರೋದು. ಇವಾಗ ಜಸ್ಟಿನ್ ಟ್ರೂಡೋ ಅವ್ನಿಗೆ ಯಾವ ಯೋಗ್ಯತೆಯೂ ಇಲ್ಲ, ಆಯ್ತಾ. ಆದರೂ ಸಹ ಪ್ರಧಾನಮಂತ್ರಿ ಮಗ ಅವನು, ಅವನತ್ತಿ ಡ್ರಾಮಾ ಟೀಚರೇ ಅಪ್ಪ, ಒಂದು ರಾಜಕೀಯದ್ದು ಇದಿಲ್ಲ, ಏನೂ ಇಲ್ಲ, ಡ್ರಾಮಾ ಟೀಚರ್ನತ್ತಿ ಪ್ರಧಾನಮಂತ್ರಿ ಮಾಡಿಬಿಟ್ರು. ಇವಾಗ ಇಲ್ಲಿ ಭಾರತ ದೇಶದಲ್ಲೂ ಅದೇನಾಗುತ್ತೋ ಗೊತ್ತಿಲ್ಲ ಮುಂದೆ ಅಲ್ವಾ. ಇವಾಗ ಡಾಕ್ಟ್ರ್ ಮಕ್ಕಳು ಡಾಕ್ಟ್ರು, ಪೈಲಟ್ ಮಗ ಪೈಲಟು, ಲಾಯರ್ ಮಗ ಲಾಯರು.
ಕೃಷಿಕರ ಮಕ್ಕಳು ಮಾತ್ರ ಕೃಷಿಕರ ಆಗೋದಿಲ್ಲ, ರೈತರ ಮಕ್ಕಳು ರೈತರ ಆಗೋದಿಲ್ಲ.
ಹೆಂಗೆ ಇದು?
ಅಯ್ಯೋ ಅಯ್ಯೋ ರೈತಾಪಿ ನಮಗೆ ಬೇಡಪ್ಪ, ನಾವಲ್ಲಿ ಬೆಂಗಳೂರಲ್ಲಿ ಹೋಗ್ಬೇಕಾದ್ರೆ ತಟ್ಟೆ ತೊಳಿತೇವೆ ಅಂತಾರೆ.
ಇದೇನು ಗೊತ್ತಾ, ಯಾರು ಫೇಲ್ಯೂರ್ ಗೊತ್ತಾ? ನಾವೇ ಫೇಲ್ ಆಗಿರೋದು,
ಅಲ್ಲ, ರೈತಾಪಿ ಆ ಮಟ್ಟಕ್ಕೆ ಬಂದ್ಬಿಟ್ಟಿದೆ.
ನಾವು ತಂದಿರೋದು ಸರ್. ಇವಾಗ ರಾಜಕೀಯದವ್ರನ್ನ ಬೈದು ಏನೇನು ಪ್ರಯೋಜನ ಇಲ್ಲ, ಅವಾಗ ಹೇಳಿದ್ನಲ್ಲ, ನಾವು ಅಂಥವ್ರನ್ನ ಆಯ್ಕೆ ಮಾಡಿದ್ದೀವಲ್ಲ ಸ್ವಾಮಿ, ಆಯ್ತಲ್ಲ.
ಹೌದು,
ಈಗ ಅವಾಗ ಹೇಳಿದ್ನಲ್ಲ, ನಾನು ಯಾರೋ ಮನೇಲಿದ್ದರೆ ಅರ್ಜಿ ತೊಗೊಂಬಂದರು, ಅದೇನೋ ಊರಲ್ಲಿ ಏನೋ ಆಗಿಲ್ಲ, ಅವ್ರು ಹಿಂಗೆ ಹೇಳಿದ್ರು, ಏನಂತೆ ಅಂದರು. ಅವನು ಅಸಿಸ್ಟೆಂಟ್ ಹೇಳ್ದ, ಸಾಬ್ರೆ ಇವ್ರಿಗೆ ಅದಂತೆ. ಹೇ ಬೋಳಿ ಮಕ್ಕಳ ಹೋಗ್ರಾ, ಹಚ್ಚಿಲ್ಲ ನಾ ದುಡ್ಡು ನಿಮಗೆ, ಆಗಲಿಲ್ಲ ನಾ ಬಿರಿಯಾನಿ ಕೊಡಿಸ್ಲಿಲ್ಲ ನಾ ಅಂತೆಲ್ಲ ಅಂದರು. ಹಿಂಗೆಲ್ಲ ತೊಗೊಂಡು ಮಾಡಿದಾಗ ಪ್ರಜೆಗಳಿಗೆ ಏನು ಗೌರವ ಇರ್ತದೆ? ಸೊ ಭ್ರಷ್ಟಾಚಾರ ಯಾರು ಕಲಿಸಿದವರು? ಪ್ರಜೆಗಳು ಅಲ್ವಾ? ನಾವು ಹಣ ತೊಗೊಂಡು ತಿಂದು ಕುಡಿದು ಓಟ್ ಹಾಕಿದ್ರೆ ಅವ್ರು ಎಷ್ಟು ಮಾತ್ರ ಇರ್ತಾರೆ.
ಹೌದು.
ಸೊ ಅದಕ್ಕೆ ನಾವು ಬದಲಾಗಬೇಕು, ಅವ್ರು ಬಿಟ್ಬಿಡಿ. ಯಾಕಂದ್ರೆ ಅವ್ರು ಆಕಾಶದಿಂದ ಉದುರಲಿಲ್ಲ, ನಾವು ಅವ್ರನ್ನ ಮಾಡಿರೋದು.
ನೀವು ಅಲ್ಲಿ ಇಲ್ಲಿ ಹೇಗೆ ಮ್ಯಾನೇಜ್ ಮಾಡ್ತೀರಿ?
ನನಗೇನು ಅಭ್ಯಾಸ ಆಗ್ಬಿಟ್ಟಿದೆ. ಅಲ್ಲಿ ಕಾರ್ ಓಡಿಸೋದು ಆ ಕಡೆಗೆ, ಇಲ್ಲಿ ಕಾರ್ ಓಡಿಸೋದು ಈ ಕಡೆಗೆ, ಅಲ್ಲಿ ಕಾರ್ ಓಡಿಸೋದು ಈ ಕಡೆಗೆ, ಇಲ್ಲಿ ನಾವು ಈ ಕಡೆಗೆ ಓಡಿಸ್ತೀವಿ. ಅದು ಹೋಗಿದ್ದು ಒಂದು ದಿನಾನೇ ಅಲ್ಲಿ ಓಡಿಸ್ತೀನಿ, ಇಲ್ಲಿ ಬಂದು ಒಂದು ದಿನ ಅಭ್ಯಾಸ ಆಗ್ಬಿಟ್ಟಿದೆ ಅಂತಂದರೆ ಇಲ್ಲ.